ಎಲ್ರಿ ಈ ಗಂಗಾರ್ಗೋಸ್ಕರ ನಾವು ಬಂದರೆ ಈ ಗಂಗೋರ್ ಕಾಣಿಸ್ತಾನೆ ಇಲ್ವಲ್ರಿ ಕೃಷ್ಣ ಅವರೇ?
ನಂಗೆ ಏನು ಗೊತ್ತು ಮೇಡಮ್, ನೀವು ಹೆಂಗೆ ನೋಡಕತ್ತೀರ ನಾನು ಹಂಗೆ ನೋಡಕತ್ತಾನೆ. ಈಗ ಇಲ್ಲಂತೂ ಬಟ್ಟೆ ಚೇಂಜ್ ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ CC camera ಇಟ್ಟಾರ. ಹೊರಗಡೆ ಎಲ್ಲಾರು ಮಾಡ್ಕೊಬೇಕು. ನಮ್ಮ ಪಾಳು ಬಿದ್ದ ಮನೆ ಐತೆ, ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಬನ್ನಿ.
ಏನೋ ನಿಮ್ಮ ಪಾಳು ಬಿದ್ದ ಮನೆಗ? ಅಯ್ಯೋ, ನನ್ನ ಮೇಲೆ ಬಿದ್ಬಿಟ್ರೆ ಏನ್ರಿ ಮಾಡ್ತೀರಾ? ಇದೊಳ್ಳೆ ಚೆನ್ನಾಗೈತೆ ತಗೊಳ್ಳಿ.
ಇಲ್ಲ ಮೇಡಮ್, ಎಂಥದ್ದು ಆಗಲ್ಲ, ಬನ್ನಿ.
ಸರಿ ನಡೀರಪ್ಪ, ಅದೇನು ಮಾಡ್ತೀರಾ ನಡೀರಿ ನಡೀರಿ ನೋಡೋಣ. ಈ ಪಾಳು ಬಿದ್ದ ಮನೇಲಿ ನಾನು ಬಟ್ಟೆ ಚೇಂಜ್ ಮಾಡ್ಬೇಕಾ? ಅಯ್ಯೋ, ಬಾಗ್ಲಿಲ್ಲ ಏನೂ ಇಲ್ವಲ್ಲ ಕೃಷ್ಣ ಅವರೇ.
ಮೇಡಮ್, ನನ್ನ ಹಳೆ ಮನೆ ಮೇಡಮ್, ಇದ್ರಾಗ ರೂಮ ಒಳಗೆ ಹೋಗ್ರಿ, ಒಳಗ ರೂಮಾಗ ಬಾಗ್ಲೈತಿ, ಹೊಚ್ಕೊಂಡು ಬೇಸ್ ಬಟ್ಟೆ ಚೇಂಜ್ ಮಾಡ್ಕೊಂಬರೋಗಿ. ಬೇಗ ಹೋಗಿ ಮೇಡಮ್, ಒಳಗಡೆ ಬಟ್ಟೆಗಳು ಇದಾವೆ, ಹಳೆ ಬಟ್ಟೆಗಳು ಯಾವ್ದಾರು ಹಾಕೊಂಬನ್ನಿ.
ಸರಿ, ಇನ್ನೇನು ಮಾಡೋದು? ಆ ಸಿಂಗರಮ್ಮನ ಹಿಡಿಬೇಕಂದ್ರೆ ಈ ಥರ ಬಟ್ಟೆ ಹಾಕೊಳ್ಳೇಬೇಕು. ಬನ್ನಿ ಹಾಕೊಂತೀನಿ, ನೀವೆಲ್ಲ ನಿಂತಿರಿ, ನಾನು ಹಾಕೊಂಡ್ ಬರ್ತೀನಿ. ಆಮೇಲೆ ಹೋಗಿ ನೀವು ಬಟ್ಟೆ ಚೇಂಜ್ ಮಾಡ್ಕೊಂಬರೋರಂತೆ.
ಹ್ಞೂ ಸರಿ ಮೇಡಮ್, ಯಾರು ಬರ್ತಾರೆ ನೋಡ್ತಿರ್ತೀನಿ, ಬೇಗ ಬನ್ನಿ.
ಥೂ, ಒಬ್ರು ಏನಾರು ಕಳ್ಳರು ಹಿಡಿಬೇಕಂದ್ರ ನಾವು ಹೆಂಗೆ ಹೋಗ್ಬೇಕಾಗುತ್ತೆ? ಈ ಊರವೋ ಯಾರು ಹೇಳ್ತಿಲ್ಲ ಸಿಂಗಾರಮ್ಮನ ಮನೆ ಯಾವುದು ಅಂತೇಳಿ. ಸುಮ್ಮನೆ ಒಳಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಬಂದು ನಾವೇ ಹುಡ್ಕೋದು ವಾಸಿ.
ಯಪ್ಪ, ಈ ಊರಾಗ ಯಾರು ಬರ್ತಾರ ನೋಡ್ಕೊಬೇಕು. ಆಮ್ಯಾಗ ಯಾರು ನೋಡ್ಗಿಡ್ಬಿಟ್ರೆ ಆಮ್ಯಾಗ ಕಷ್ಟ ಆಗುತ್ತಾ. ಆಮ್ಯಾಗ ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡು ಸಿಂಗಾರಮ್ಮ ಹಿಡಿಯಕ್ಕೆ ಬಂದೀವಿ ಅಂದ್ರೆ ನಮ್ಮನ್ನು ಬಿಡ್ತಾರ ಇವರು. ಫಸ್ಟು ಸಿಂಗಾರಮ್ಮ ನಮ್ಮ ಕೈಗೆ ಸಿಗ್ಲಿ.
ಯಪ್ಪ ಯಪ್ಪ ಯಪ್ಪ, ಈ ಪಾಳ ಬಿದ್ದ ಬಂದ್ರೆ ಎಲ್ಲ ಬಟ್ಟೆನೇ ವಾಸನೆ. ಯಪ್ಪ ಯಪ್ಪ, ಹೋಗ್ರಿ ಹೋಗ್ರಿ ಕೃಷ್ಣವ್ರೆ, ಬಟ್ಟೆ ಚೇಂಜ್ ಮಾಡ್ಕೊಂಬರೋಗಿ ನೀವು. ಯಪ್ಪ, ಈ ಮನೆಯಾಗ ಬಟ್ಟೆ ಎಲ್ಲ ಸ್ಮೆಲ್ಲು. ತೂ, ನನ್ನ ಮೈ ನಾನೇ ಮುಟ್ಕೊಳಕೈತಿಲ್ಲ, ಗಬ್ಬೋ ಅಂತೈತೆ ಬಟ್ಟೆ ಎಲ್ಲ.
ಹಳೆ ಮನೆ ಅಲ್ವಾ ಮೇಡಮ್, ಹಂಗೆ ಇರ್ತಾವ. ಇರಿ, ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಯಪ್ಪ, ಈ ಊರಲ್ಲೆಲ್ಲ ಇರೋರೆಲ್ಲ ಹುಚ್ಚು ನನ್ನ ಮಕ್ಕಳೇ. ಹೇಗಾದ್ರೂ ಮಾಡಿ ಈಗ ಸುಂದ್ರನ್ನ ಹೊಲ್ಸ್ಕೊಂಡು ಅವ್ರ ಮನೆ ಒಳಗೆ ಹೊಕ್ಕೊಬೇಕು. ಮನೆ ಒಳಗೆ ಹೊಕ್ಕೊಂಡಾದ್ಮ್ಯಾಗೆ ಇವಾಗಲೇ ಸಂಜೆ ಆಗ್ಬಿಟ್ಟೈತೆ. ನಾಳೆಗೆ ಹೋಗಿ ಆ ಸಿಂಗಾರಮ್ಮ ಯಾರು ಅಂತ ಕಂಡು ಹಿಡ್ದೇ ಹಿಡಿತೀವಿ. ಆಯ್ತೇನ್ರಿ ಕೃಷ್ಣವ್ರೇ, ನಾನೇ ಹೆಣ್ಣು ಹುಡುಗಿಯಾಗಿ ಬೇಗ ಬಟ್ಟೆ ಚೇಂಜ್ ಮಾಡ್ಕೊಂಬಂದು, ನೀವು ಗಂಡು ಹುಡುಗರಾಗಿ ಅದೇನು ಮಾಡ್ತೀರ ಯಪ್ಪ? ಬಟ್ಟೆ ಏನೋ ಚೇಂಜ್ ಮಾಡ್ಕೊಂಡಾಯ್ತು ಕೃಷ್ಣಪ್ಪರೇ, ಈಗ ಎಲ್ಲಿ ಹುಡ್ಕೋದು ಇವ್ರನ್ನ?
ಮೇಡಮ್, ನಾನು ಕೇಳೀನಿ, ಸುಂದ್ರ ನೆಂತಿ ಇತ್ತ ಗಂಡು ಅಲ್ಲ ಹೆಣ್ಣು ಅಲ್ಲ ಎಲ್ಲ ಫೋನಲ್ಲಿ ಹಾಕವ್ರ. ಸುಮ್ಮನೆ ಅವ್ರ ಮನೆಗೆ ಹೋಗ್ಬಿಡೋದೇ ಬೆಸ್ಟು. ಸುಂದ್ರ ತಾಯಿ ಇವರು ಪುರೋಹಿಣಿ ತಾಯಿ ಅಂತ, ತಂದೆ ತಾಯಿ ಅಂತ ಹೇಳಿ. ಹೆಂಗೈತಿ ನಮ್ಮ ಪ್ಲ್ಯಾನು?
ನಿಮಗೂ ತಲೆ ಇದೆ ಕಣ್ರಿ, ಚೆನ್ನಾಗಿ ಯೋಚನೆ ಮಾಡ್ತೀರಾ. ನಡೀರಿ ನಡೀರಿ. ಆದರೆ ನಮಗೆ ಸುಂದ್ರನ ಮನೆನೂ ಗೊತ್ತಿಲ್ವಲ್ರಿ.
ಮೇಡಮ್, ನನಗೆ ಗೊತ್ತು ಮೇಡಮ್ ಅವ್ರ ಮನೆ. ನನಗೆ ಬರೋ ಹೊತ್ನಾಗ ಹಿಂಗೆ ಬರ್ತಿದ್ವಲ್ಲ, ಅವಾಗ ನಾನು ಅಲ್ಲೇ ನೋಡಿ ಬಂದೆ, ಅವ್ರ ಮನೆ ಅಲ್ಲೇ ಐತೆ. ಬನ್ನಿ, ಫಸ್ಟ್ ಅವ್ರ ಮನೆಗೆ ಹೋಗ್ಬಿಡೋಣ.
ಹ್ಞೂ ಸರಿ, ಬನ್ನಿ ಬನ್ನಿ. ಆಮೇಲೆ ಬೇಕಾದ್ರೆ ಮುಂದದ್ದು ಗಾಳ ಹಾಕೋದ್ರಾಯ್ತು ಬನ್ನಿ. ಇದೇನ್ರಿ ಅವ್ರ ಮನೆ, ಸುಂದ್ರವ್ರ ಮನೆ ನಿಂಗೆ ಗೊತ್ತೇನ್ರಿ?
ಹ್ಞೂ ಮೇಡಮ್ ಅವರೇ, ಇದೆ ಸುಂದ್ರ ಅವ್ರ ಮನೆ. ಹೇಗಾರು ಮಾಡಿ ಕರೆದು ಫಸ್ಟು ಮಾತಾಡಿಸಿ, ಆಮ್ಯಾಗ ಹೆಂಗಾರ ಯಾಮರ್ಸಿದ್ರೆ ಆಯ್ತು.
ಅವಳ ಹೆಂಡತಿ ಹೆಸ್ರು ಏನು ಹೇಳಿದ್ರಲ್ಲ?
ಪುರೋಹಿಣಿ, ಪುರೋಹಿಣಿ ಮೇಡಮ್, ಪುರೋಹಿಣಿ.
ಅಯ್ಯೋ, ನೀವು ಪದೇ ಪದೇ ಮೇಡಮ್ ಅನ್ಬೇಡಿ ಕೃಷ್ಣವ್ರೇ. ಹೆಂಡತಿ ಅಂದಮೇಲೆ ಹೋಗಿ ಬಾರೆ ಅಂತ ಮಾತಾಡಿಸ್ಬೇಕು. ಇವಾಗ ನಾವು ಹೋಗಿ ಬಾರೆ ಹತ್ರನೇ ಇರಬೇಕು, ಇಲ್ಲ ಅಂದ್ರೆ ಅವ್ರಿಗೆ ಡೌಟ್ ಬರುತ್ತೆ ಕಣ್ರಿ.
ಓ ಹೌದಲ್ಲ ಮೇಡಮ್, ನಮ್ಗೆ ತಲೆಗೆ ಹೊಡಿಲಿಲ್ಲ. ಹಾಂ ಆಯಿತು ಕಣೆ, ಹೋಗಿ.
ಇದು ಸ್ವಲ್ಪ ಓವರ್ ಆಯ್ತು ಕಣ್ರಿ ಕೃಷ್ಣಪ್ಪರೇ. ನೀವು ನಮ್ಮ ಅಪ್ಪ ಇದ್ದಂಗೆ ಹೆಂಗೆ ಮಾತಾಡ್ತೀರಿ ನೋಡ್ರಿ.
ಇನ್ನೇನು ಮೇಡಮ್, ಇತ್ತಾಗ ಮೇಡಮ್ ಅನ್ಸ್ಕೊಳ್ಳಲ್ಲ, ಇತ್ತಾಗ ಹಿಂಗಂದ್ರೆ ಇದು ಮಾಡ್ತೀರಾ. ಸರಿ, ಕರೀರಿ ಪುರೋಹಿಣಿ ಅಂತೇಳಿ.
ಪುರೋಹಿಣಿ ಮಗಳೇ, ಪುರೋಹಿಣಿ. ಯಾರು ಬೇಕು ನಿಮಗೆ? ಯಾರು ಬೇಕು? ಪುರೋಹಿಣಿ ಅನ್ಕೊಂಬಂದಿರಿ. ಓ, ನನ್ನ ಹೆಸ್ರು ನಿಂಗೆ ಗೊತ್ತು. ಯಾಕೆ ಮಗಳೇ, ನಿಮ್ಮ ಅಮ್ಮನ ನೆನಪು ನಿನಗೆ ಮರ್ತೋಯ್ತಾ? ನಾನು ಮಗಳೇ ನಿಮ್ಮಮ್ಮ. ಅಯ್ಯ ಅಯ್ಯ, ನೀನು ನಮ್ಮಮ್ಮ? ನಮ್ಮಮ್ಮ ನೀನು? ಅಯ್ಯ, ನಮ್ಮಮ್ಮ ನೀನು? ಓ ಮಗಳೇ, ನಾನು ನಿಮ್ಮಮ್ಮ, ನಾನೇ ಮಗಳೇ.
ಅಯ್ಯ ಅಯ್ಯ, ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸರು ಪುರೋಹಿಣಿ, ನನ್ನ ಹೆಸರು ಪ್ರೇತಾಯಿಣಿ, ಈ ಅಪ್ಪನ ಹೆಸರು ಮೃಗಾಯ, ಮೃಗಾಯ, ಮೃಗಾಯ. ಅಯ್ಯ ಅಯ್ಯ ಅಮ್ಮ, ನಿನ್ನ ಹೆಸರು ಪ್ರೇತಾಯಿಣಿ, ಅಪ್ಪನ ಹೆಸರು ಮೃಗಾಯ. ಅಯ್ಯ, ಚಂದ ಐತೆ ಹೆಸರು. ಅಯ್ಯ ಅಯ್ಯ, ನಮ್ಮಮ್ಮ, ನಮ್ಮಮ್ಮ ಸಿಕ್ಬಿಟ್ಲು, ನಮ್ಮಮ್ಮ ಸಿಕ್ಬಿಟ್ಲು. ಲೋ ಸುಂದ್ರ, ಬಾರ, ನಮ್ಮಮ್ಮ ಬಂದಾಳೆ. ಲೋ ಲೋ ಸುಂದ್ರ, ನೆಂಟ್ರು ಯಾಕ್ಲಾ ಯಾರ ಮ್ಯಾಗೋ ಹಿಂಗತ್ ಕುಂತು ಬಿಟ್ಟವಳೆ? ಅಯ್ಯ ಅಮ್ಮ, ಅಮ್ಮ, ನಾನು ನೋಡಿನಿ, ನಾನು ನೋಡಿನಿ ಪನಗ, ನಾನು ನೋಡಿನಿ. ಯಾರು ತಾಯಿ ಬಂದ ತಕ್ಷಣನೇ ಮಕ್ಕಳು ತಾಯಿ ಮೇಲೆ ಎಗ್ರಿ ಕುತ್ಕೊಂಡ್ಬಿಡ್ತಾರೆ. ನಾನು ಹಂಗೆ ಕುತ್ಕೊಂಡೆ, ನಾನು ಹಂಗೆ ಕುತ್ಕೊಂಡೆ. ಅಯ್ಯೋ ಅಯ್ಯೋ ಕೃಷ್ಣರೇ, ಇಳಿಸ್ರಿ, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತೀನಿ, ಇಳಿಸ್ರಿ. ಯವ್ವ, ಇಳಿಯ ನಮ್ಮವ್ವ ತಾಯಿ. ಅದು ಮಕ್ಳು ಮಕ್ಳು ಮೇಲ್ ಕೂರಿಸ್ಕೊಳ್ಳೋದು, ಮೇಲೆ ಕೂರಿಸ್ಕೊಳ್ಳೋದು. ನಿನ್ನಂತ ದೊಡ್ಡವನಲ್ಲ, ಇಳಿಯ ನಮ್ಮವ್ವ ತಾಯಿ. ನಿನ್ನ ನೋಡಕ್ ಬಂದವಳು ಇವತ್ತೇ ಸತ್ತೋಗ್ಬಿಡ್ತೀನಿ ನಾನು, ಇಳಿಯೇ.
ಲೇ ಲೇ ಪುರೋಹಿಣಿ, ಇಳಿಯ ಕೆಳಕ್ಕೆ. ಒಳ್ಳೆ ಕೋತಿ ಎತ್ತದಂಗೆ ಹತ್ತಿದೆಯಲ್ಲ, ಯಾಕೆ ನೀನು? ಅಯ್ಯೋ, ಇಳಿಯ ಕೆಳಕ್ಕೆ. ಅಮ್ಮ ಬಿದ್ಗಿದ್ದು ಏನಾರು ಆಗ್ಬಿಟ್ಟದ ಅಮ್ಮಂಗ? ಅಯ್ಯೋ, ಅವಮ್ಮನ ಯಾಕೆ ಹಿಂಗೆ ಹಿಡ್ಕೊಂಡಿಯ ನೀನು? ಬಿಡೆ ಬಿಡೆ ಅವಮ್ಮನ ಪುರೋಹಿಣಿ. ಅಯ್ಯೋ ಬಿಡೆ, ಇಳಿಯ ಕೆಳಕ್ಕೆ.
ಸುಂದ್ರ ಸುಂದ್ರ, ಇವ್ರು ನಮ್ಮ ಮಮ್ಮಿ ಅಂತ, ನಮ್ಮ ಮಮ್ಮಿ ಅಂತ. ಅದಕ್ಕೆ ಹತ್ತೀನಿ, ಚಂದ ಹತ್ತೀನಲ್ಲ ನಾನು. ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಇವಳು. ಅಯ್ಯ ಮಮ್ಮಿ, ಮಮ್ಮಿ, ಅಮ್ಮ, ಅಮ್ಮ. ಇದ್ಯಾವಳಪ್ಪ ಹೊಸ ಕ್ಯಾರೆಕ್ಟ್ರು ಅಮ್ಮ ಅಂತವಳೆ? ಯಾರ್ಲ ಇವಳು? ಇವಳ್ಗ ಇವಳು ಪ್ರತಿಭನ್ಗೆ ಎಂಟಿ, ಇವಳು ಗಂಡ ಇವನು. ಇವಳ್ಗ ತಾಯಿ ಇಲ್ಲ, ತಂದೆ ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟವ್ರ. ಇವನ್ಗೆ ಯಾರ ಈ ತಾಯಿ ಅಂತ ಬಂದಿರೋರು ಇವರು? ಏನೋ ನಾಟಕ ಮಾಡ್ಕೊ ಬಂದಿರ್ಬೇಕಲ್ಲ ಸುಂದ್ರ.
ನೋಡ್ದ ಮಗಳೇ, ನೀನು ನೋಡಕ್ ಬಂದಿದ್ರು ನಿಮ್ಮ ಅತ್ತೆ ನಿಮ್ಮ ನನ್ಗೆ ಹೆಂಗ್ ಬೈತಾರ, ನಿಮ್ಮ ಅತ್ತೆ ನಿನ್ನ ಗಂಡನವೇ. ಬೇಡ ಬಿಡು, ನಾವ್ ಇಲ್ಲಿಂದ ಹೋಯ್ತೀವಿ.
ಅಪ್ಪಯ್ಯ ಅಪ್ಪಯ್ಯ, ಆ ಅಮ್ಮನ ಬಗ್ಗೆ ತಲೆ ಕೆಡಿಸ್ಕೊಬೇಡ ಕಣಪ್ಪಯ್ಯ. ಆ ಅಮ್ಮ ಹಂಗಿಯೇ, ಅಯ್ಯಮ್ಮ ಒಳ್ಳೆ ಹುಚ್ಚುದು, ಅದು ಹಂಗೆ ಆಡ್ತಿರುತ್ತೆ ಬಿಡಪ್ಪಯ್ಯ. ಬರ್ರಿ ಒಳಕ ಬರ್ರಿ. ಏ ಹುಚ್ಚು ಮುಂಡೆವಾ, ನೀವು ಹುಚ್ಚವು, ನನ್ನ ಯಾಕೆ ಹುಚ್ಚುದು ಅನ್ನತ್ತೀರಿ? ಇಳಿಯ ಕೆಳಕ. ಯಾವಳ ಮ್ಯಾಗ ಹತ್ತುಬಿಟ್ಟು ಅಮ್ಮ ಅಂತ ತಪ್ಕೊಂಡ್ರದ್ ನೋಡ. ಇಳಿಯ ಕೆಳಕ ಪುರಾಣಿ. ನೋಡ್ ಸುಂದ್ರ, ನಮ್ಮಪ್ಪ ನಮ್ಮವ್ವ ಬಂದವ್ರೆ, ನಿಮ್ಮವ್ವ ಹೆಂಗ್ ಬೈತಾಳೆ? ಹ್ಞೂ, ನಮ್ಮವ್ವ ನಾನು ತಪ್ಕೊಂಡಿದ್ದೆ ತಪ್ಪ? ನೋಡು, ನಿಮ್ಮವ್ವ ನಂಗೆ ಹೆಂಗ್ ಬೈತಾಳ. ಯವ್ವ ಯವ್ವ ತಾಯಿ ಪುರೋಹಿಣಿ, ಮೊದಲು ಕೆಳಕ್ಕೆ ಇಳ್ದು ಬಿಡಿಲ್ಲ ಅಂದ್ರೆ ನಾ ಬಿದ್ದೆ ಸತ್ತೋಗ್ಬಿಡ್ತೀನಿ ನಂಗೆ. ದಿಟಾಲ್ ದಿಟಾಲ ಸುಸ್ತೈತೈತೆ ಪುರೋಹಿಣಿ, ಇಳ್ದು ಬಿಡ ನಿಂದಮ್ಮಯ್ಯ ಅಂತ ಹೇಳಿಯೇ. ಆಗು ಸುಂದ್ರ, ನಮ್ಮಪ್ಪ ನಮ್ಮವ್ವ ಬಂದವ್ರು, ನಿಮ್ಮವ್ವ ಬಾತಾಳ, ನಾವು ಹೋಗ್ತೀವಿ. ನಮ್ಮಪ್ಪ ನಮ್ಮವ್ವ ಜೊತೆಗೆ ಹೋಯ್ತೀನಿ ಹೋಗು. ಸಬ್ಬ ಕೃಷ್ಣವ್ರೆ, ಜೀವ ಬಂದಂಗೈತಿ, ಇಲ್ಲ ಅಂದ್ರೆ ನಾ ದಿಟಾಲ ಸತ್ತೋಗ್ಬಿಡ್ತಿದೆ.
ಎದಕ್ಕೆ ಹಿಂಗೆ, ಎದಕ್ಕೆ ಹಿಂಗೆ ಬೈತಿ ನಮ್ಮ ಅತ್ತೆ ನಮ್ಮಂಗ? ಓ, ಇದ್ರಿರ್ತ ತಕ, ಒಂದ್ 3 ದಿನ ಇದ್ದೋಯ್ತಾರ. ಓ, ಮಗಳು ನುಡಿಕ ಬಂದವ್ರ, ನೀನ್ ಯಾಕೆ ಬೈತಿ? ಓ, ಲವ್ ಮಾಡಿ ಮದ್ವೆ ಮಾಡ್ಕೊ ಕರ್ಕೊಂಬಂದ್ಬಿಟ್ಟಿನಿ, ಈಗ ಅವ್ರಿಗೂ ಇರುಲ್ವಾ ಆಸೆ? ಹ್ಞೂ, ಪ್ರತಿಭಾ ಎಲ್ಲೋ ಕರ್ಕೊಂಬಂದು ಸಾಕ್ತಿದ್ಲ ನಾವು ಇವಳು ನಮ್ಮ ಪುರೋಹಿಣಿ. ಹ್ಞೂ, ನೋಡ್ಕೊಂತಲ್ಲ ಬಿಡು, ಅವ್ರ ಅಪ್ಪ ಅಮ್ಮ ಬಂದವ್ರೆ. ಬನ್ನಿ ಅತ್ತೆ ಮಾವ ಒಳಕ್ಕ.
ಅಯ್ಯೋ ಅಯ್ಯೋ, ಮನೆ ನನ್ನ ಮಗಳೇ, ಅವಳಿಗೆ ಯಾರು ಅಪ್ಪ ಅಮ್ಮ ಇಲ್ಲ ಕಣೋ, ನನಗೆ ಗೊತ್ತೈತಿ. ನೀನು ಚುಚ್ಚನಂಗೆ ಆಗ್ಬೇಡ ಅವ್ರ ಜೊತೆ ಸೇರ್ಕೊಂಡು. ಅಪ್ಪ ಅಪ್ಪ, ನೀನು ಬಂದೀಯಾ? ನೀನು ಎತ್ಕೊ ನನ್ನ. ಕೃಷ್ಣವ್ರೆ, ಇಷ್ಟೊತ್ತು ನಂಗೆ ಕನ್ನಡ ಹೋಯ್ತು, ಇವಾಗ ನಿಮಗೆ ಬೆನ್ಮೂಳೆನೇ ಹೋಗ್ಬಿಡುತ್ತಾ. ಅಯ್ಯೋ ಇಳಿಯೇ ಪುರೋಹಿಣಿ, ಹಂಗೆ ಏರ್ಬೇಡ, ಇಳಿಯೇ. ನಿಮ್ಮ ಅಪ್ಪಂಗೆ ವಯಸ್ಸಾಗೈತಿ, ಇಳಿಯೇ, ಸತ್ಕಿತ ಹೋಗ್ಬಿಟ್ಟನು. ಯವ್ವ ಯವ್ವ, ನಾನು ನೋಡಿನಿ ಕಣವ, ಯಾವ್ದೋ ಹುಡುಗಿನ 27 ವರ್ಷ ಆಗೈತಿ, ದಪ್ಪಕೋಳೆ ಅಂತ ಹುಡುಗಿನ ಅವ್ರಪ್ಪ ಎತ್ಕೊಂಡು ಹೋದ. ನಮ್ಮಪ್ಪ ನನ್ನ ಎತ್ಕೊಳಕಿಲ್ವಾ? ಎತ್ಕೊಳತ್ತಲ್ಲಪ್ಪ, ಎತ್ಕಂತೀಯಲ್ಲಪ್ಪ, ಇಲ್ಲಾಂದ್ರೆ ನೋಡು ಮನೆ ಒಳಗೆ ಸೇರ್ಸಕ್ಕಿಲ್ಲ ನಾನು. ಏನ್ಲ ಸುಂದ್ರ, ನೀನ್ ಎಂಡ್ರು ಸಿಕ್ ಸಿಕ್ಕೋರ್ ಮೇಲೆಲ್ಲ ಕುಸುಮಟೆ ಇರ್ತಾಳಲ್ಲ. ಅಯ್ಯೋ, ಇನ್ನ ಈ ಕಣಲ್ಲಿ ಏನೇನು ನೋಡ್ಬೇಕು? ಅವ್ರು ನಿಜವಾಗ್ಲೂ ಅವ್ರ ಅಪ್ಪ ಅಮ್ಮ ಅಲ್ಲಕಲ್ಲ, ನಾನು ನಿಜವಾಗ್ಲೂ ಹೇಳ್ತಾವ್ನಿ.
ಸುಮ್ಮನಿರಂಗೆ ನೀನೊಬ್ಳು. ಯಾರು ಅಪ್ಪ ಅಮ್ಮ ಅಲ್ಲ ಅಂದಿದ್ರೆ ಹಿಂಗ ಕೂಸುಮಟ್ಟೆ ಏರಿಸ್ಕೊಂತಿದ್ರ? ಒದ್ದಿ ಹೊರಕ್ ಹಾಕೋರು. ಏಯ್, ನೀನೇನೊಳೆ, ಸುಮ್ಮನಿರು. ಅವರು ಅವ್ರ ಅಪ್ಪ ಅಮ್ಮನೇ ಕಣ.
ಇಲ್ಲ ಮಗಳೇ, ನಿನ್ನ ಎಷ್ಟೊತ್ತರ ಕುಂತ್ಕ, ನಾವೇನು ಮನೆ ಬಿಟ್ಟು ಹೋಗಕ್ಕಿಲ್ಲ. ನೀನು ನನ್ನ ಮಗಳು, ನನ್ನ ಮಗಳು, ನೀನು ನನ್ನ ಮಗಳೇ ಮಗಳೇ.
ಅಯ್ಯೋ ಕೃಷ್ಣಪ್ಪ, ಇವತ್ತು ನಿನ್ನಡ ಹೋಯ್ತು ಹೋಯ್ತು.
ನೋಡವ ನೋಡವ, ನಮ್ಮ ಪುರೋಹಿಣಿಯವ್ರ ಅಪ್ಪ ಅಮ್ಮ ಬಂದವರು, ಚಿಕನ್ ಮಾಡ್ಬಿಡು, ಚಿಕನ್ ಚಿಕನ್ ತಗೊಬಂದು ಕೊಡ್ತೀನಿ, ಚಿಕನ್ ಬಿರಿಯಾನಿ ಮಾಡ್ಬಿಡು, ಚಿಕನ್ ಕಬಾಬ್ ಮಾಡ್ಬಿಡು, ಎಲ್ಲ ಮಾಡ್ಬಿಡು, ಸರಿಯೇನಾ? ಚೆನ್ನಾಗಿ ಅಡುಗೆ ಮಾಡಿಕ್ಕು.
ನಾನು ಯಾಕೆ ನಾ ಮಾಡಿಕ್ಲಿ, ನೀನೇನ್ರನ ಮಾಡಿಕ್ಕಂತೇಳು ಸರಿಯಾಗಿ ಗಡತ್ತಾಗಿ. ನಾನೇನು ಮಾಡ್ಗಿಡಲ್ಲ, ಮಾಡಿಕ್ಕೊಂಡು ತಿನ್ಸು ಅನ್ಕೊಂಡು. ಯಾರೋ ಸುಳ್ಳು ಹೇಳ್ಕೊಂಬಂದವ್ರೆ ಅಂತ ಅಷ್ಟು ದಿಟ್ಟಲ್ಲಿ ಹೇಳಕತ್ತಾನೆ. ಅವ್ರ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಅಂತೇಳಿ ಉಚಿತನಂಗೆ ಆಡ್ತೀನಿ ನೋಳೆ.
ಮೇಡಮ್ ಅವರೇ, ಮೇಡಮ್ ಅವರೇ, ನಂಗೆ ದಿಟಾಲು ಬೆನ್ನು ನೋಯ್ತೈತಿ ಮೇಡಮ್ ಅವರೇ, ಹುಡುಗಿ ನಿಲ್ಸಿ ಮೇಡಮ್ ಅವರೇ, ಏನಾರು ಹೇಳಿ.
ಪುರೋಹಿಣಿ ಪುರೋಹಿಣಿ, ನಿಮ್ಮ ಅಪ್ಪನ ಬೆನ್ನಿಂದ ಇಳಿಯವ ಇಳಿಯವ ಇಳಿಯವ, ನಿನ್ ಗಂಡನ ಬೆನ್ ಮೆಕ್ಕೆರೋಗು, ಅವನಾದ್ರೆ ಬೇಸ್ ಎತ್ಕಂತಾನೆ ಹೋಗವ. ಇಲ್ಲ ಕಣವ, ಅಪ್ಪ ಅಪರೂಪಕ್ಕೆ ಬಂದಾನೆ, ಅಪ್ಪನ ಬೆನ್ನಾಗ ಕುಂತ್ಕೊಬೇಕು. ಕೂಸುಮಟ್ಟಿ ಚಂದಿರುತ್ತಾ ಮಕ್ಕಳು, ಹೆಣ್ಮಕ್ಳು ಅಪ್ಪನ ಬೆನ್ನಾಗ ಕೂಸುಮಟ್ಟೆ ಇರಬೇಕು ಅಲ್ಲ ಅಪ್ಪ? ಹ್ಞೂ ಅಂತ ಹೇಳಪ್ಪ.
ಹ್ಞೂ ಮಗಳೇ, ಹ್ಞೂ, ಕೂರು ಕೂರು, ನಾ ಸತ್ತ ಮೇಲೆ ಕೂತ್ ಬಿಡತ್ತಾಗ. ಅತ್ತೆ ಮಾವ ಬರ್ರಿ ಒಳಕ. ಅಯ್ಯೋ ಪುರೋಹಿಣಿ, ನೀನೊಬ್ಳು ಇಳಿಯ ಕೆಳಕ. ಅತ್ತೆ ಮಾವ ಒಳಗೆ ಬರ್ಲಿ, ಬರ್ರಿ ಅತ್ತೆ, ಬರ್ರಿ ಮಾವ. ಅಪ್ಪ, ಓ ಜೀವ ಬಂದಂಗಾಯ್ತು. ಯಪ್ಪ ಮೇಡಮ್ ಅವರೇ, ನನ್ನ ಬೆನ್ನು ಹೋಯ್ತು.
ಅಪ್ಪೋಯ್ ಅಪ್ಪೋಯ್, ಅಮ್ಮನ್ನ ಅದೇನೋ ಅಂತೀಯಲ್ಲ, ಮೂಡಮ ಮೂಡೆ ಮುಂಡೆ ಅಂತ ಯಾಕಂತಿ? ಅಯ್ಯೋ ಅಯ್ಯೋ, ನೋಡ್ರಿ ಕೃಷ್ಣಪುರಿ, ಮೇಡಮ್ ಅನ್ನೋದು ಅವಳಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಮುಂಡೆ ಮುಂಡೆ ಅಂತ ಅವಳೆ. ಅಯ್ಯೋ ಹಂಗಲ್ಲ ಅಂದಿದ್ದು ಅಂತ ಹೇಳ್ರಿ. ಅದು ಮಗಳೇ, ಮುಂಡೆ ನೀನೇನು ತಂದಿಲ್ವಲ್ಲ ನನ್ನ ಮಗಳಿಗೆ ಹಣ್ಣು ತಿಂಡಿ ಅಂತ ಬೈತಾವ್ರೆ ಕಣವ, ಅಷ್ಟೇ ಕಣವ. ಏ ಅಷ್ಟಿಯಪ್ಪ, ನಮ್ಮೂರಾಗ ಗಜ್ನಂಗಡಿ ಐತೆ, ಗಜ್ನಂಗಡಿಗೆ ಹೋಗಿ ತಿಂಡಿ ತಕಂತೀನಿ, ಶೇಖರ್ ಸ್ವಾಮಿ ಅಂಗಡಿಗೆ ಹೋಗಿ ತಿಂಡಿ ತಕಂತೀನಿ, ರೊಕ್ಕ ನೀನು ಕೊಡುವಂತೆ ಬಪ್ಪ ಕರ್ಕೊಯ್ತೀನಿ ನಿನ್ನ, ಎದಕ್ಕೆ ತಲೆ ಕೆಡಿಸ್ಕಂತಿ, ಇಲ್ಲ ತಕೊಡ್ವೆ ಬಾ.
ಅಲ್ಲ ಮೇಡಮ್ ಅವರೇ, ಅದೇನೋ ಅಂತಾರಲ್ಲ, ಬಾಂಡ್ಲಿಯಿಂದ ಎಣ್ಣೆಯಿಂದ ತೆಗೆದು ಬೆಂಕಿ ಒಳಗೆ ಹಾಕುದ್ರಂತ, ಹಂಗಾಯ್ತು. ಬಾಂಡ್ಲಿಲಿ ಸುಮಾರು ಕೊತ್ತ ಕೊತ್ತ ಕುದಿತ್ಕೊಂಡ್ ನಿಂತಿದ್ದಿ, ತಗೊಂಡೋಗಿ ಬೆಂಕಿ ಒಳಗೆ ಹಾಕ್ಬಿಟ್ರಲ್ಲ ಕರ್ಕಲಾಗೋ ಮಟ್ಕ. ಅಯ್ಯೋ ಅದೇನು ಉದ್ದಾರ ಆಯ್ತರ ಮೇಡಮ್ ಅವರೇ ನೀವು, ನಿಮ್ದು ನಿಮ್ಮ ತಲೆಯೋ ನನ್ಗ ತಂದಿಕ್ಕಿರಿ, ನೀವೇ ರೊಕ್ಕ ಕೊಡ್ಬೇಕು ಅವಳು ಕರ್ಕೋದಾಗೆಲ್ಲ, ಇಲ್ಲಾಂದ್ರೆ ನಾವು ಮಾತ್ರ ಸುಮ್ಮನಿರಕ್ಕಿಲ್ಲ. ಏ ಪುರೇಣಿ ಪುರೇಣಿ, ನಿಮ್ಮ ಮಾವ ನಿಮ್ಮ ಅತ್ತೆಗೇನ ನಿಮ್ಮ ಅವ್ವಂಗೇನ ಬೈತಾವನೆ, ಎದಕ್ಕಂತ ಕೇಳು, ಏನೋ ಬೈತಾವನೆ ಗುಸ್ಗುಸ್ನೆ.
ಯಾಕಪ್ಪ ನಮ್ಮ ಅವ್ವಂಗ್ ಬೈತಿ? ಬೈಬೇಡ ಕಣಪ್ಪ ನೀನು, ನಮ್ಮವ್ವ ನಮ್ಮವ್ವ ನಮ್ಮ ಮನೆ ಒಳಗೆ ಕರ್ಕೊಯ್ತೀನಿ ನಮ್ಮವ್ವನ.
ಮಗಳೇ ಮಗಳೇ, ನಾ ಬೈದಿಲ್ಲವಾ, ನಾನು ತಿಂಡಿ ತಕೊಡ್ತೀನಿ, ರೊಕ್ಕ ನೀನು ಕೊಟ್ಬಿಡು ಅಂತ ಕೇಳಕತ್ತಿದ್ದೆ ಅಷ್ಟೇ. ನಿಮ್ಮ ಅವ್ನ ಕೈಲಿ ರೊಕ್ಕ ಕೊಟ್ಟಿದ್ನಾ, ರೊಕ್ಕ ಎಲ್ಲ ನಿಮ್ಮ ಅವ್ನ್ ಹೋಯ್ತಾ, ಅದಕ್ಕ ಕೊಡೆ ಅಂತ ಕೇಳ್ತಿದ್ದೆ ಯಾಮಿನಿ ಯಮುನ ಯಮುನನ ಹತ್ರ ಕೊಟ್ಬಿಡು ಯಮುನ ಮೇಗ.
ಏ ಸರಿ ಕಂಡ್ರೆ ಕೊಡ್ತೀನಿ, ನನ್ನ ಮಗಳು ಎಷ್ಟು ತಿನ್ಕೊಂಡ್ಬಿಡ್ತಾಳೆ, ಏನು ದಿನಕ್ಕೊಂದು 10 ರೂಪಾಯಿ 20 ರೂಪಾಯಿ ತಿಂಡಿ ತಕೊಟ್ರೆ ಆಯ್ತು. ಹ್ಞೂ ಬರ್ರಿ ತಕೊಡ್ತೀನಿ, ಅದ್ರಾಗ ಏನೈತಿ. ವಾ ವಾ ಸುಂದ್ರ ತಕೊಡ್ಬೇಕಾರೆ 50 ರೂಪಾಯಿ ತಕೊಡ್ತಿದ್ದೆ, ನೀನು 100 ರೂಪಾಯಿ ತಿಂಡಿ ತಕೊಟ್ಬಿಡ ಅಷ್ಟೇ. ಬರ್ರಿ ಒಳಕೊಮ್ಮ. ಪಾಪ ಬೇಸ್ ಹೇಳಕತ್ತಾನಿಕಲ, ಅವಳಿಗೆ ಅಪ್ಪ ಅವ್ವ ಇಲ್ಲ ಕಲ, ಇವ್ರು ಯಾರೋ ನಾಟಕ ಮಾಡ್ಕೊ ಬಂದವ್ರೆ ಕಲ, ದೀಟ ಹೇಳ್ತಾವ್ನಿ ನಾನು.
ಈ ಅಮ್ಮ ಒಬ್ಳು ಅವಳ್ರೇನೋ ಕರ್ಕೋಕ್ ರೆಡಿ ಅವ್ರೆ, ಇವರೇ ಮಾತಾಡ್ತಾಳಲ್ಲ ಈ ಅಮ್ಮ, ಏನು ಮೇಡಮ್ ಇದು?
ಕೃಷ್ಣಪುರ ಪದೇ ಪದೇ ಮೇಡಮ್ ಅನ್ನೋದು ಕಂಟ್ರೋಲ್ ಮಾಡ್ಕೊಳ್ಳಿ, ಯಾಮಿನಿ ಯಮುನ ಯಮುನಾ ಅಂತೇಳಿ.
ಸರಿ ಯಮುನವ್ರೇ, ಇದೇ ನಿಂಗೆ ಮಾತಾಡ್ತಾವ್ರೆ ಇವರು. ಫಸ್ಟ್ ನಿನ್ನ ಮಗಳು ಪಿಟ್ಟಿಂಗ್ ಇಡ್ರಿ, ಮಗಳು ಅನ್ಸ್ಕೊಂಡು ಈಗ ಬಾಡಿಗೆ ತಾಯಾಗಿದ್ದೀರಲ್ಲ ಅವ್ಳಿಗೆ.
ಸರಿ ಬಿಡಮ್ಮ ತಾಯಿ, ನಾವು ಹೋಗ್ತೀವಿ. ಅದ್ಯಾಕ ನನ್ನ ಮಗಳನ್ನ ನೋಡಕ್ ಬಂದ್ರೆ ಬರ್ಬೇಡ ಅಂತೀವಿ, ನಾವು ಹೋಯ್ತೀವಿ ಬಿಡ್ರಿ. ಅತ್ತೆ ನಮ್ಮ ಅವ್ವ ನಮ್ಮಪ್ಪ ಬಂದಿದ್ರೆ ಎದಕ್ಕೆ ಹಿಂಗೆ ಆಡ್ತೀರಿ? ಓ ನಿಮ್ಮವ್ವ ನಿಮ್ಮಪ್ಪ ಬಂದಾಗಲೂ ಹಿಂಗೆ ಆಡ್ತೀರಾ ನೀವು? ನಾನು ನಮ್ಮವ್ವ ನಮ್ಮಪ್ಪನ ಒಳಗೆ ಕರ್ಕೊ ಹೋಗೋರೆ, ಅದೇನು ಮಾಡ್ಕೊಂತೀಯ ಮಾಡ್ಕೊಳತ್ತೆ, ಇಲ್ಲ ಯಾರು ಎದುರ್ಕೊಳಕಿಲ್ಲ. ಬಪ್ಪ ಬವ್ವ ಒಳಕೊಮ್ಮ.
ಹಂಗೋ ಮೇಡಮ್, ನಾವು ಮಾಡ್ಕೊಂಬಂದಿದ್ ಪ್ಲಾನ್ ವರ್ಕೌಟ್ ಆಯ್ತು. ಇನ್ನೇನು ಸಿಂಗಮರಮ್ಮನ್ ಕಂಡಿಡಿಯೋದು ಭಾಳ ಏನು ದೂರ ಇಲ್ಲ, ಆರಾಮಾಗಿ ಕಂಡಿಡ್ಕೊಬೋದು.
ಹೌದು ಕಣ್ರಿ, ಮಗಳು ಅಂತ ಮಾಡ್ಕೊಂಬಂದಿದ್ ಪ್ಲಾನು ವರ್ಕೌಟ್ ಆಯ್ತು. ಈಗ ಹೇಗಿದ್ರು ಒಳಗೆ ಹೋಗಿ ಸಿಂಗಾರಮ್ಮನ ಹುಡ್ಕದೆ ನಮ್ಮ ಕೆಲಸ. ಅಯ್ಯೋ ಸುಂದ್ರ ಪುರೋಹಿಣಿ ಬೇಸ್ ಹೇಳಕತ್ತಾನೆ, ಇವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಕಣ್ರಿ, ಫಸ್ಟ್ ಗೊತ್ತು ಮಾಡ್ಕೊಳ್ರಿ. ಯಾರ್ಯಾರೋ ಬಂದವ್ರನ್ನೆಲ್ಲ ಮನೆ ಒಳಗೆ ಕೂರ್ಸ್ಕೊಂಬೇಡ್ರಿ. ಪುರೋಹಿಣಿ ನಿನ್ನ ನನ್ನ ಮನೆ ಒಳಗೆ ಕೂರ್ಸ್ಕೊಂಡಿದ್ದು ನೀನು ಇವರು ಪ್ರತಿಭನ್ ಗಂಡ ಹುಡುಗಿ ಆಗಿ ಅಂತೇಳಿ. ಇವ್ರಿಗೆ ಯಾರು ಅಂತ ಗೊತ್ತಿಲ್ಲ ಕಣೆ, ಬೇಕಾಗಿಲ್ಲ ಕಣೆ ಇವ್ರ ಸವಸ ನಿನ್ಗ. ಯಾರು ಅಂತ ತಿಳ್ಕೊಳ್ರಿ ಮೊದಲು. ನೋಡ ಸುಂದ್ರ, ನಿಮ್ಮವ್ವ ಹೆಂಗ್ ಮಾಡ್ತಾಳೆ ಪದೇ ಪದೇ. ನಮ್ಮವ್ವ ನಮ್ಮಪ್ಪ ಬಂದಿದ್ರು.
ಸುಮ್ಮನೆ ಹೋಗ್ಬಿಡು ಹಂಗೆ ಒಳಕ ಹೋಗ್ಬಿಡು ಅಂತ ಹೇಳಿದ್ದು. ಆಗ್ಲೆಲ್ಲ ನೆಂಟ್ರಿಗೆ ಈ ಥರ ಮಾತಾಡ್ಬೇಡ, ಹೋಗಂತ ಹೇಳಿದ್ದು. ಹೋಗ್ತೀರ?
ಹೆಂಗಾರು ಹಾಳಾಕ್ ಸಾಯ್ರಿ ಆತಾಗ ನಿಮ್ಮ ಜನ್ಮಕ್ಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.